ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಸುಧಾ ಪ್ರಶಾಂತ್. ನನ್ನ ಈ ಮೊದಲನೇ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ನನ್ನ ಚಾನಲ್ನಲ್ಲಿ ನಾನು ಹಾಕ್ತಕ್ಕಂಥ ಮೊದಲನೇ ವಿಡಿಯೋ ಇದಾಗಿರುತ್ತೆ. ಮೊದಲನೇ ವಿಡಿಯೋನ ನಾನು DMart ಶಾಪಿಂಗಿಂದನೇ ಶುರು ಮಾಡ್ತಾಯಿದ್ದೀನಿ. DMart ಶಾಪಿಂಗಿಂದ ಯಾಕೆ ಅಂತ ಹೇಳಿದ್ರೆ, ಇದು ನನ್ನ ಫಸ್ಟ್ ವಿಡಿಯೋ ಅಲ್ವಾ. ನನ್ನ ಚಾನಲ್ ಶುರು ಮಾಡಿದ ಮೇಲೆ ಹೋಗಿದ್ದೆ DMart ಶಾಪಿಂಗ್ಗೆ, ಹಾಗಾಗಿ ಇಲ್ಲಿಂದನೇ ಶುರು ಮಾಡ್ತಾಯಿದ್ದೀನಿ. ಇಲ್ಲಿ ಸಾಕಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತಗೊಳ್ಳೋದಕ್ಕೆ ಅವಕಾಶ ಇರಲಿಲ್ಲ. ಯಾಕೆ ಅಂತಂದರೆ ಹಿಂದಿನ ದಿವಸ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ಟಾಕ್ನ ಹಾಕೋದಕ್ಕೋಗಿ ಯಾವುದೋ ಕಸ್ಟಮರ್ ಮೊಬೈಲ್ ಡಿಸ್ಪ್ಲೇನ ಹೊಡೆದಾಕಿದ್ರಂತೆ. ಅಂದರೆ ಬೇಕಾಗಿ ಏನಲ್ಲ, ಅವರು ಅವಸರದಲ್ಲಿ ಬರ್ತಾಯಿದ್ರು, ಕಸ್ಟಮರ್ ಹೀಗೆ ವಿಡಿಯೋ ತೆಕ್ಕೋತಾ ಇದ್ರಂತೆ. ಮೇ ಬಿ ಅವರು ಯೂಟ್ಯೂಬರ್ ಇರಬೇಕು ಅಂತ ನಾನು ಅಂದ್ಕೊಂಡೆ. ನಮಗೆ ತೊಂದರೆ ಆಗಬಾರ್ದಲ್ವ, ಹಾಗಾಗಿ ಅವರು ಆ ಇನ್ಸ್ಟ್ರಕ್ಷನ್ನ ಕೊಟ್ಟರು, ಮ್ಯಾಮ್ ಪ್ಲೀಸ್ ವಿಡಿಯೋ ತೆಕ್ಕೋಬೇಕಾದ್ರೆ ಹುಷಾರಾಗಿ ಹ್ಯಾಂಡಲ್ ಮಾಡಿ, ಯಾಕೆ ಅಂತಂದರೆ ನಮ್ಮ ಕಡೆಯಿಂದನೇ ತೊಂದರೆಗಳಾಗ್ಬೋದು, ಹಾಗಾಗಿ ಅಂತ. ಸಾಧ್ಯ ಆದಷ್ಟು ಇಲ್ಲಿ ವಿಡಿಯೋನ ತೆಗೆದು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಇದು ಮೊದಲನೇ ವಿಡಿಯೋ ಆಗಿರೋದ್ರಿಂದ ಯಾವ ರೀತಿಯಲ್ಲಿ ಮಾತಾಡ್ಕೊಂಡು ವಿಡಿಯೋ ಮಾಡಬೇಕಂತ ಗೊತ್ತಾಗಲಿಲ್ಲ. ಹಾಗಾಗಿ ಜಸ್ಟ್ ವೀಡಿಯೋಸ್ನ ತೆಕ್ಕೊಂಡು ಬಂದೆ ಅಷ್ಟೇ. ವಾಯ್ಸ್ ಓವರ್ ಕೊಟ್ಟರೆ ಆಯಿತು ಮನೇಲಿ ಅಂತ. ಈ ಸರಿ ತುಂಬ ಆಫರ್ ಇತ್ತು, buy one get one offer ಇತ್ತು ಎಲ್ಲದರಲ್ಲೂ ಕೂಡ. ಅಂದರೆ ನೋಡಿ ತಕ್ಕೋಬೇಕಾಗಿತ್ತು, ಒಂದೇ ಬ್ರ್ಯಾಂಡಲ್ಲಿ ಸ್ವಲ್ಪ ವೇರಿಯೇಷನ್ ಇರುತ್ತಲ್ವ. ಈಗ ಎಕ್ಸಾಂಪಲ್ ಈಗ ಲೈಝಾಲಲ್ಲೇ ನೋಡ್ತೀರಿ, ಎಷ್ಟೊಂದು ವೆರೈಟೀಸ್ ಇರುತ್ತೆ, ಎಷ್ಟೊಂದು ಫ್ರ್ಯಾಗ್ರೆನ್ಸ್ ಇರುತ್ತೆ ಅಂತ. ಹಾಗಾಗಿ ಹುಡುಕಿ ಹುಡುಕಿ ತೊಗೋಬೇಕಿತ್ತಲ್ವ, ಸುಮಾರಷ್ಟು ಸಮಯ ಹಿಡೀತಿತ್ತು. ಜೊತೆಗೆ ಹೆಣ್ಮಕ್ಳು ಹೋದ್ರೇ ಚೆನ್ನಾಗಿ, ಯಾಕೆ ಮನೆಯಲ್ಲಿ ಏನು ಜಾಸ್ತಿಯಾಗಿ ಬಳಸ್ತೀವಲ್ವ, ನಮಗೆ ಗೊತ್ತಿರುತ್ತೆ ಏನನ್ನು ನಾವು ತೊಗೊಂಡು ಬರಬೇಕು ಅಂತ ಹೇಳಿ. ಹಾಗಾಗಿ ನಾವುಗಳೇ ಹೋಗಿ ನಮಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಎಷ್ಟು ದಿನಕ್ಕೆ ಏನು ಖರ್ಚಾಗುತ್ತೆ ಅನ್ನೋದು ನಮಗೆ ಅದ್ರ ನಮ್ಮ ಮನೆಯ ಮಿತಿಗಳು ನಮಗೆ ಗೊತ್ತಾಗಿರುತ್ತಲ್ವ, ಹಾಗಾಗಿ ನಾವೇ ಹೋಗಿ ತೊಗೊಂಡು ಬಂದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ನಾನು ಮನೆಗೆ ಬೇಕಾಗಿರ್ತಕ್ಕಂಥ ಅಷ್ಟು ರೇಷನ್ನ ತೊಗೊಂಡು ಮನೆಗೆ ಬಂದೆ. ತುಂಬ ಅಂದರೆ ತುಂಬಾ ಟಯರ್ಡ್ ಆಗಿತ್ತು. ಯಾಕೆ ಅಂತ ಅಂದರೆ ಈ ಮಂತ್ ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ. ಗೆಸ್ಟ್ ಅಂದರೆ ಅಣ್ಣ ಮತ್ತು ಅಣ್ಣನ ಮಕ್ಕಳು, ಅತ್ತಿಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ತಗೊಳ್ಳೋದ್ರಲ್ಲೇ ಚೂರು ಜಾಸ್ತಿಯಾಗಿ ರೇಷನ್ನ ತೊಗೊಂಡಿದ್ದೀನಿ ಅಷ್ಟೇ. ಆಗ ಮತ್ತೆ ಅಂಥ ವಿಶೇಷ ಅಂತ ಏನಿಲ್ಲ, ಗೆಸ್ಟ್ ಬರ್ತಿದ್ದಾರಲ್ವ, ಹಾಗಾಗಿ ಸ್ವಲ್ಪ ರೇಷನ್ ಜಾಸ್ತಿ ತೊಗೊಂಡೆ. ಆ ರೇಷನ್ನೆಲ್ಲ ಇವಾಗ ತೊಗೊಂಡು ಬರೋದು ಒಂಥರ ಹಬ್ಬ ಆದರೆ, ತಂದ ಮೇಲೆ ಅವುಗಳನ್ನೆಲ್ಲ ಅದರದ್ರದ್ದೇ ಆಗಿರ್ತಕ್ಕಂಥ ಬಾಕ್ಸ್ಗೆ ಅದರದ್ರದ್ದೇ ಜಾಗದಲ್ಲಿ ಹೊಂದಿಸೋದೊಂದು ದೊಡ್ಡ ಟಾಸ್ಕ್ ಅಲ್ವಾ. ಅದಂತೂ ತುಂಬ ತಲೆನೋವಿನ ಕೆಲಸ. ಹೇಗೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಈಗ ರಾತ್ರಿ ಆಗಿದೆ ಫ್ರೆಂಡ್ಸ್, ಇಲ್ಲಿ ಲೇಟ್ ಆಗಿದೆ. ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟು ಊಟ ಎಲ್ಲ ಮಾಡಿ ರೇಷನ್ ತೆಗೆದು ಇಡ್ತಾ ಇರೋದು ನಾನು. ನೋಡಿ ಹೇಗೆ ಬಿಸಾಕ್ತಿದ್ದೀನಿ ಅಂತ. ಅಂದರೆ ಪದೇ ಪದೇ ವೀಡಿಯೋಗೆ ಅಡ್ಡ ಬರಬಾರ್ದು ಅಂತ ಹೇಳಿ ಅಲ್ಲಿಂದನೇ ಎತ್ತಾಕ್ತಿದ್ದೀನಿ ಅಷ್ಟೇ. ಪ್ಯಾಕೆಟ್ಸೇ ನೋಡ್ದೋಗಲ್ಲ, ತುಂಬ ಗಟ್ಟಿ ಇದೆ DMart ಅವರ ಕವರ್ಗಳು. ಇನ್ನು ಇಷ್ಟೊಂದೆಲ್ಲ ರೇಷನ್ಸ್ ತೊಗೊಂಡ್ವಿ, ಬಂದ್ವಿ. ಬರಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಟ್ರಾಫಿಕ್ ಇತ್ತಲ್ವ, ಆ ಟ್ರಾಫಿಕ್ದು ತಲೆಬಿಸಿ ಬೇರೆ.
ತುಂಬ ಹೆವಿ ಲಗೇಜ್ ಬೇರೆ ಇರುತ್ತೆ. ಈ ಥರದ ರೇಷನ್ಸ್ ಎಲ್ಲ ಇದ್ದಾಗ ಜಾಸ್ತಿ ಓನ್ ವೆಹಿಕಲ್ ತೊಗೊಂಡು ಹೋಗೋದಕ್ಕಿಂತ ನಾವು ಅಂದರೆ ಈಗ ಆಟೋ ಅಥವಾ ಕ್ಯಾಬ್ನ ಬುಕ್ ಮಾಡಿಕೊಂಡು ಹೋಗಿ ಬರೋದು ಬೆಸ್ಟ್ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಬೈಕಲ್ಲಿ ಇದು ಇಷ್ಟೆಲ್ಲ ರೇಷನ್ಸ್ ಬ್ಯಾಗ್ ಇಟ್ಕೊಂಡು ಮಕ್ಕಳನ್ನ ಇಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಆದರೂ ನಾವು ನಮ್ಮ ಮೊಂಡುತನಕ್ಕೆ ಇವತ್ತು ಹೋಗ್ಬಿಟ್ಟು ತುಂಬ ಅಂದರೆ ತುಂಬ ಸುಸ್ತಾಯಿತು. ಹೇಗೋ ಇದನ್ನೆಲ್ಲ ಮುಗಿಸ್ಬಿಟ್ಟು ಮನೆಗೆ ಬಂದ್ವಿ. ಬಂದಾದಮೇಲೆ ಇದನ್ನೆಲ್ಲ ಜೋಡಿಸೋಣ ಅಂತ ಹೇಳಿ ರಾತ್ರಿ ಆದರೂ ಕೂಡ ನಾನು ಬಿಡ್ತಾಯಿಲ್ಲ. ಯಾಕೆಂದರೆ ಬೆಳಗ್ಗೆ ಇದ್ದರೂ ಕೂಡ ನಮ್ಮದೇ ಕೆಲಸ ನಾವೇ ಮಾಡಬೇಕಲ್ವ, ಯಾರೂ ಮಾಡೋಕ್ಕಾಗಲ್ಲ. ನಮ್ಮ ಕೆಲಸ ನಾವೇ ಮಾಡಬೇಕು. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಅಂದರೆ, ಯಾರಾದರೂ ಮಾಡಿದ್ರೆ ಈಗ ನಾವು ಮನೆಯಲ್ಲಿ ಅಡುಗೆ ಕೆಲಸ ನಾವು ಮಾಡ್ತೀವಿ, ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಜೋಡಿಸ್ಕೋಬೇಕು ಎಲ್ಲೆಲ್ಲಿ ಇಟ್ಕೋಬೇಕಂತ ನಮಗೆ ಗೊತ್ತಿರುತ್ತೆ. ಇಟ್ಟಿದ್ದನ್ನು ತಕ್ಷಣಕ್ಕೆ ತಗೊಂಡು ಬಳಸಬೇಕಾದ್ರೆ ಅದು ಕೂಡ ನಾವೇ, ಯಾವಾಗಲೂ ಕೂಡ ನಾವೇ ಅಡುಗೆ ಮಾಡ್ತಾಯಿರ್ತೀವಿ. ಹಾಗಾಗಿ ನಮಗೆ ಬೇಕಾದ ರೀತಿನಲ್ಲಿ ನಾವೇ ಜೋಡಿಸ್ಕೋಬೋದಲ್ವಾ. ಈ ಮಂತ್ ಏನು ಪ್ಲ್ಯಾನ್ ಜಾಸ್ತಿಯಾಗಿ ಮಾಡಿದೆ ಅಂದರೆ, ಜಾಸ್ತಿ ಔಟ್ಸೈಡಿಂದ ನಾವು ಯಾವತ್ತೂ ಸ್ನ್ಯಾಕ್ಸ್ ಆಗಲಿ, ಈ ಥರ ಮಕ್ಳಿಗೇನಾದರೂ ಬೇಕಿಂಗ್ ಐಟಮ್ಸ್ ಎಲ್ಲ ಕೊಡಿಸ್ಕೊಂಡು ಬರ್ತಾರಲ್ವ, ಅದು ಯಾವತ್ತೂ ರೂಢಿಯಲ್ಲಿಲ್ಲ. ಇತ್ತೀಚೆಗೆ ನನ್ನ ಮಗ ಸ್ಕೂಲಿಗೆ ಹೋಗೋಕೆ ಶುರು ಮಾಡಿಂದೆ ಜಾಸ್ತಿಯಾಗಿ ಆಗಿಬಿಟ್ಟಿತ್ತು. ಅಂದರೆ ಬಾಕ್ಸಿಗೆ ಸ್ನ್ಯಾಕ್ ಏನಾದರೂ ಹಾಕ್ಬೇಕಲ್ವ, ಹಾಕೋಕ್ಕೆ ಏನೂ ಇಲ್ಲದೆ ಇರೋದಕ್ಕೆ ಬೇಗ ಹೋಗೋದು, ಅಲ್ಲೇನಾದರೂ ಸಿಕ್ಕಿದ್ದನ್ನು ಅವ್ರು ತಗೊಂಡು ಬರೋದು, ಅದನ್ನೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದ ಅವನು. ಹಾಗಾಗಿ ನಾನು ನನ್ನ ರೊಟೀನ್ನ ಮರಿತಾ ಇದ್ದೀನಿ. ಯಾವಾಗಲೂ ಮನೆಯಲ್ಲೇ ಜಾಸ್ತಿ ತಿನಿಸುಗಳನ್ನ ಮಾಡಿಡ್ತಾ ಇದ್ದಿದ್ದು, ಅಲ್ಲಿಂದ ಅದು ಯಾವ ಎಣ್ಣೆಲಿ ಮಾಡಿರ್ತಾರೋ ಏನು ಅಂತ. ಅಂದರೆ ನನಗೆ ಬೇಗ ರಿಯಾಕ್ಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಯಾವ ರೀತಿ ಅಂತಂದರೆ ಬೇಗ ಗಂಟ್ಲು ನೋವು ಬಂದ್ಬಿಡುತ್ತೆ, ವಾಯ್ಸ್ ಹೋಗ್ಬಿಡುತ್ತೆ. ಎಷ್ಟೊಂದು ಸಾರಿ ನನಗೆ ಆ ಎಕ್ಸ್ಪೀರಿಯೆನ್ಸ್ ಕೂಡ ಆಗಿದೆ. ಹಾಗಾಗಿ ನಾನು ತುಂಬಾ ವರ್ಷದಿಂದನೂ ನಾನು ಹೀಗೆ, ನನ್ನ ಮದುವೆ ಆಗೋಕ್ಕಿಂತ ಮೊದಲಿಂದನೂ ನಮ್ಮ ತಾಯಿ ಕೂಡ ಮನೆಯಲ್ಲಿ ಹೀಗೆ ಮನೆ ಐಟಮ್ಸನ್ನೇ ಮಾಡಿಡ್ತಾ ಇದ್ದಿದ್ದು. ನನಗದು ಅಭ್ಯಾಸ. ಯಾಕೆಂತಂದರೆ ಮನೆಯಲ್ಲಿ ತಂದೆ ತಾಯಿ ಏನು ಮಾಡ್ತಿರ್ತಾರೆ ಅದನ್ನೇ ನೋಡಿ ತಾನೇ ಮಕ್ಕಳು ಬೆಳೆಯೋದು. ಹಾಗಾಗಿ ನನಗೆ ನಮ್ಮ ತಾಯಿನ ನೋಡಿ ಯಾವುದೇ ರೀತಿ ತಿಂಡಿ ತಿನಿಸುಗಳನ್ನ ರೆಡಿ ಮಾಡೋದು ಅಂದರೆ ಮನೆಯಲ್ಲೇ ಪ್ರಿಪೇರ್ ಮಾಡೋದು ತಲೆನೋವಿನ ಕೆಲಸ ಅಂತ ಅನ್ನಿಸ್ತಿರ್ಲಿಲ್ಲ. ನಾನು ನಮ್ಮ ಅಮ್ಮನ ನೋಡಿ ಬೆಳೆದಿರೋದ್ರಿಂದ ನನಗೆ ಮನೆಯಲ್ಲೇ ಈ ಥರ ತಿಂಡಿಗಳನ್ನ ಮಾಡಬೇಕು ಅಂತ ತುಂಬ ಇಷ್ಟಪಟ್ಟು ಮಾಡ್ತೀನಿ. ಯಾವುದೇ ರೀತಿ ಬೇಜಾರಾಗಲಿ, ಅಯ್ಯೋ ಮಾಡಬೇಕಲ್ಲ ಅಂತ ತಲೆನೋವು ಇಟ್ಕೊಂಡಾಗಲಿ ಮಾಡಲ್ಲ. ಯಾಕೆ ಅಂತಂದರೆ ನಾವೇ ತಾನೇ ತಿನ್ನೋದು. ಅದರಲ್ಲೂ ಈ ಸಾರಿ ಮನೆಗೆ ಅತಿಥಿಗಳು ಬರ್ತಾಯಿದ್ದಾರೆ, ಅಣ್ಣ ಅತ್ತಿಗೆ ಮತ್ತು ಮಕ್ಕಳು, ಇನ್ನೂ ಡಬಲ್ ಖುಷಿ ಅಲ್ವಾ. ಮನೆಯಲ್ಲಿ ಮಕ್ಕಳು ಇಬ್ಬರಿದ್ರೆ ಎಷ್ಟು ಕ್ವಾಂಟಿಟಿ ಬೇಕಾಗುತ್ತೆ, ಇನ್ನು ಇಬ್ಬರು ಮಕ್ಕಳು ಎಕ್ಸ್ಟ್ರಾ ಬರ್ತಾಯಿದ್ದಾರೆ ಅಂತಂದರೆ ನನಗೇನೋ ಖುಷಿ. ಸ್ವಲ್ಪ ಕೆಲಸ ಜಾಸ್ತಿ ಆಯಿತು ಮನೆಯಲ್ಲಿ ಹೋಮ್ ಮೇಡ್ ತಿಂಡಿ ತಿನಿಸುಗಳನ್ನ ಮಾಡಿಡೋಕ್ಕೆ ಅಂತ ಅನ್ಸಿದ್ರುನು ಆದರೂ ಇದೊಂಥರ ಖುಷಿ. ಯಾಕೆ ಅಂತಂದರೆ ಅಣ್ಣ ಅಣ್ಣನ ಮಕ್ಕಳು ಬರ್ತಾರೆ, ಒಂದಷ್ಟು ದಿನ ಇರ್ತಾರೆ ಅಂತಂದರೆ ಅವ್ರು ಇಲ್ಲಿದ್ದಷ್ಟು ದಿವಸ ಮತ್ತು ವಾಪಸ್ ಹೋಗ್ಬೇಕಾದ್ರೆ ಏನಾದರೂ ಕೊಟ್ಟು ಕಳಿಸ್ಬೇಕಲ್ವ ಫ್ರೆಂಡ್ಸ್ ಮಕ್ಕಳಿಗೆ. ಯಾರ್ಯಾರು ಮಕ್ಕಳನ್ನ ಇಷ್ಟಪಡ್ತೀರೋ ಅವ್ರಿಗೆಲ್ಲ ಗೊತ್ತಿರುತ್ತೆ ನನ್ನ ಮನದಾಳದ ಮಾತು. ಹಾಗಾಗಿ ಈ ಸಾರಿ ಒಂದಷ್ಟು ರೇಷನನ್ನು ಜಾಸ್ತಿಯಾಗೆ ತೊಗೊಂಡು ಬಂದೆ. ಹಾಗೆ ಸೋಪು, ಶಾಂಪು, ಬಟ್ಟೆದು ಅದೆಲ್ಲ ಜಾಸ್ತಿನೇ ಆಯಿತು. ಈ ರೀತಿಯಾಗಿ ಶಾಪಿಂಗ್ಗೆ ಅಂತ ಹೋದಾಗ ಸ್ವಲ್ಪ ದಾರಿ ತಪ್ಪಿದೆ. ಅಂದರೆ ಎಷ್ಟು ಕ್ವಾಂಟಿಟಿನಲ್ಲಿ ತಗೊಬೇಕು ಅಂತ ಗೊತ್ತಾಗಲಿಲ್ಲ. ಮತ್ತು ಬೇಳೆ ಮತ್ತು ಹೆಸ್ರು ಕಾಳನ್ನ ಸ್ವಲ್ಪ ಸ್ವಲ್ಪ ಜಾಸ್ತಿ ತಗೊಂಡೆ. ಇರಲಿ ಫ್ರೆಂಡ್ಸ್, ಇದ್ದರೆ ಏನು ಕೆಡಿಸಲ್ಲ ಅಲ್ವಾ ಅಂತೂ ಭಯ ಆಯಿತು ಅಂದರೆ ಸ್ವಲ್ಪ ಪ್ರಮಾಣದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮತ್ತೆ ಇನ್ನೊಂದು ತಿಂಗಳು ಎಕ್ಸ್ಟ್ರಾ ಬರುತ್ತೆ. ಆ ಒಂದು ನೆಮ್ಮದಿ, ಅಂದರೆ ಅದೊಂದು ಯೋಚನೆ ಮಾಡಿಬಿಟ್ಟು ಏನೋ ನೆಮ್ಮದಿ ಅನ್ನಿಸ್ತು. ಈಗ ಫ್ರಿಜ್ ಇಲ್ಲ ಅಂದರೆ ಹುಳ ಹಿಡಿದ್ಬಿಡುತ್ತೆ ಅನ್ನೋ ಭಯ. ಹಾಗಾಗಿ ಮನೆಯಲ್ಲಿ ಬಿಸಿಲು ಬೇರೆ ಬೀಳ್ತಿಲ್ಲ ಅಂದರೆ ತಕ್ಷಣ ಹುಳ ಹಿಡ್ದು ಹೋಗ್ಬಿಡುತ್ತೆ. ಏನು ಮಾಡಿದೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು ಅನ್ನೋದೊಂದು ಯೋಚನೆ ಮಾಡಿಬಿಟ್ಟು ಸುಮ್ಮನಾದೆ ಫ್ರೆಂಡ್ಸ್. ಇನ್ನು ಇಷ್ಟೊಂದೆಲ್ಲ ರೇಷನ್ ಎಲ್ಲ ತಗೊಂಡಿದ್ದಕ್ಕೆ ಇವ್ರೇನು ಚಾಕ್ಲೇಟ್ನ ಕಾಂಪ್ಲಿಮೆಂಟ್ರಿಯಾಗಿ ಕೊಟ್ಟಿಲ್ಲ ಫ್ರೆಂಡ್ಸ್, ನಾನು ತೊಗೊಂಡಿದ್ದು. ಅಂದರೆ ಮನೆಯಲ್ಲಿ ಇರ್ತೀವಲ್ವ, ಅವಾಗವಾಗ ಏನಾದರೂ ತಿನ್ನಬೇಕಂತ ಅನಿಸಿದ್ರೆ ಆ ಚಾಕ್ಲೇಟಲ್ಲಿ ಸ್ವಲ್ಪ ಮುರ್ಕೊಂಡ್ಬಿಟ್ಟು ತಿಂದರೆ ಏನೋ ಒಂಥರ ಚೇಂಜಸ್ ಅಂತ ಅನಿಸುತ್ತೆ. ಈ ಪಾರ್ಲೆಜಿ ಬಿಸ್ಕಿಟ್ ಏನಕ್ಕೆ ಅಂದರೆ ಮನೆಯಲ್ಲಿ ನಾಯಿ ಮರಿಗಳು ತುಂಬ ಬರ್ತಾ ಇರ್ತವೆ. ಆಮೇಲೆ ಮಕ್ಕಳು ಹೋಗ್ಬೇಕಾದ್ರೆ ಈ ಸುಮ್ಮನೆ ಕೈಯೆಲ್ಲ ನೋಡ್ತಿರುತ್ತೆ. ಮಕ್ಕಳು ಕೂಡ ಯಾರಾದರೂ ಮನೆಗೆ ಬಂದರೆ ಏನಾದರೂ ತಂದ್ರಾ ಅಂತ ನೋಡ್ತಿರ್ತಾರಲ್ವ, ಹಾಗೆ ಮಕ್ಕಳಿಗಿಂತ ಇನ್ನೋಸೆಂಟ್ ನಾಯಿ ಮರಿಗಳು. ಹಾಗಾಗಿ ಅವುಗಳಿಗೆ ಬೇಕು ಅಂತ ಹೇಳಿ ತೊಗೊಂಡು ಬಂದೆ. ನಾನು ಹೇಳಿದ್ನಲ್ಲ friends, buy one get one offer ಇತ್ತು ಅಂತ, ಈ ಇಂಗು ಕೂಡ ಅದರಲ್ಲೇ ಸಿಕ್ತು. ಹಾಗಾಗಿ ಅದನ್ನು ಕೂಡ ತಗೊಂಡು ಬಂದೆ. ಈ ಸಾರಿ ರೇಷನ್ ಸ್ವಲ್ಪ ಜಾಸ್ತಿ ಅನ್ನಿಸ್ತು. ಬಟ್ ಇದು ಫ್ರೆಂಡ್ಸ್ ನನಗೆ 2 ತಿಂಗಳವರೆಗೂ ಬಂತು. ಈ ರಸ್ಕ್ ಇದೆ ಅಲ್ವಾ, ಇದು ಜಾಸ್ತಿ 1 kg ಮೇಲೇ ಇತ್ತು. ಬೇಕಾಗುತ್ತೆ ಅಂತ ಹೇಳಿ ತಗೊಂಡು ಬಂದೆ. 4 ಲೀಟ್ರು ಎಣ್ಣೆ ನಾನು ಯಾವತ್ತೂ ಯೂಸ್ ಮಾಡಲ್ಲ ಫ್ರೆಂಡ್ಸ್. ಅದು ಈ ಥರದ್ದು ರಿಫೈನ್ಡ್ ಆಯಿಲ್ಗಳನ್ನೆಲ್ಲ ಜಾಸ್ತಿಯಾಗಿ ಯೂಸ್ ಮಾಡಲ್ಲ. ಆದರೆ ಈ ಸರಿ ಬೇಕಾಗುತ್ತೆ, ಹೇಳಿದ್ನಲ್ಲ ಫ್ರೆಂಡ್ಸ್, ಮನೆಯಲ್ಲೇ ತಿಂಡಿಗಳನ್ನ ರೆಡಿ ಮಾಡಬೇಕು ಅಂತ. ಹಾಗಾಗಿ ಅಷ್ಟೊಂದೆಲ್ಲ ತಗೊಂಡು ಬಂದೆ. ನಮಗೆ ಮಾಮೂಲಿಯಾಗಿ ದೀಪಕ್ಕೆ ಎಣ್ಣೆ ಬೇಕೇ ಬೇಕು. ಯಾಕೆಂತಂದರೆ ದೇವ್ರ ಮನೆಯಲ್ಲೂ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ನೈಟ್ ಎಷ್ಟೊತ್ತಿನ ತನಕನೂ ಉರಿತಿರುತ್ತೆ ದೀಪ. ದೀಪ ಉರಿಸ್ದೇ ಇರೋದಕ್ಕಾಗಲ್ಲ. ಮತ್ತು ಹೊಸ್ಲು ಹೊರಗಡೆ ಕೂಡ ತುಳಸಿ ಮುಂದೆ ಹೊಸ್ಲಿಗೆಲ್ಲ ದೀಪ ಹಚ್ತಿರೋದ್ರಿಂದ 2 ಲೀಟ್ರ್ ಎಣ್ಣೆ ಇನ್ನೂ ಕಡಿಮೆ ಅನಿಸುತ್ತೆ. ಒಂದೊಂದು ಸಾರಿ ಇಡೋಕ್ಕಾಗಲ್ಲ ಅಲ್ವಾ ಹೆಣ್ಮಕ್ಳು ಪರ್ಸ್ನಲ್ ಪ್ರಾಬ್ಲಮಿಂದ ದೀಪಗಳನ್ನ. ಆ ದಿನಗಳಲ್ಲಿ ಹೊರತುಪಡಿಸಿದ್ರೆ ಇನ್ನು ವಾರ ಇದ್ದಿದ್ದ ದಿನ ಅಮಾವಾಸ್ಯೆ ಪೌರ್ಣಮಿಗೆಲ್ಲ ದೀಪ ಹಚ್ಚಿಡ್ತೀವಿ. ನೀವು ಕೂಡ ನಿಮ್ಮ ಮನೆ ಮುಂದೆ ಹಚ್ಚಿಡ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಹಚ್ಚಿಡದೇ ಇದ್ದರೆ ಹಚ್ಚಿಟ್ಟು ನೋಡಿ ಆ ಪಾಸಿಟಿವ್ ವೈಬ್ ಹೆಂಗಿರುತ್ತೆ ಅಂದರೆ. ನಾನೇನು ಮಾಡ್ತೀನಿ ಗೊತ್ತಾ ಫ್ರೆಂಡ್ಸ್, ತುಂಬ ಬೇಜಾರಾಯಿತು ಅಂದರೆ ನಾರ್ಮಲಾಗಿ ಹೊಸ್ಲು ಮುಂದೆ 2 ದೀಪ ಹಚ್ಚೋದಕ್ಕಿಂತ ಇನ್ನೆರಡು 3 ದೀಪ ಹೆಚ್ಚಿಗೆ ಹಚ್ಚಿ ಅಲ್ಲೇ ಎಷ್ಟೊತ್ತು ಕೂತ್ಕೊಂಡ್ಬಿಡ್ತೀನಿ. ಸೊಳ್ಳೆಗಳು ಕಾಟ ಇರುತ್ತೆ, ಬಟ್ ಆ ಕಡೆ ಒಂದು ಸೊಳ್ಳೆ ಬತ್ತಿ ಹಚ್ಚಿಟ್ಕೊಂಡು ಸುಮ್ಮನೆ ಎಷ್ಟೊತ್ತಿನ ತನಕ ಕೂತಿರ್ತೀನಿ. ಅದೊಂಥರ ಎಷ್ಟು ನೆಮ್ಮದಿ ಕೊಡುತ್ತೆ ಅಂದರೆ ನಂಗೆ ಗೊತ್ತಿಲ್ಲ, ಮೊದಲಿಂದನೂ ಆ ಥರದೊಂದು ಅಭ್ಯಾಸ. ಯಾಕಂದರೆ ಹಳ್ಳಿ ಆಗಿರೋದ್ರಿಂದ ಕರೆಂಟು ಸರಿಯಾದ ಟೈಮಿಗೆ ಇರ್ತಾ ಇರಲಿಲ್ಲ. ಒಂದೊಂದು ಸರಿ ಮೋಟ್ರು ಕೆಟ್ಟೋಗ್ಬಿಟ್ರೆ ತುಂಬ ಕಷ್ಟ ಆಗೋದು ಹೊಲಗಳಲ್ಲೆಲ್ಲ ಇದ್ದಾಗ. ಅದಕ್ಕೆ ನಮ್ಗೆ ಅದು ಅಡ್ಜಸ್ಟ್ ಆಗಿಬಿಟ್ಟಿದೆ ದೀಪದ ಬೆಳಕಲ್ಲಿ ಇದ್ದು ಇದ್ದು. ಈಗೇನಾದರೂ ಮಿಸ್ ಮಾಡ್ಕೊಳ್ತೀವಿ ಅಂದರೆ ನಿಜವಾಗ್ಲೂ ನಾನು ಅದನ್ನೇ ಮಿಸ್ ಮಾಡ್ಕೊಳ್ಳೋದು. ಹಾಗಾಗಿ ಅವಾಗವಾಗ ಅದನ್ನು ರಿಕ್ರಿಯೇಟ್ ಮಾಡ್ತಾ ಇರ್ತೀನಿ, ತುಂಬ ಖುಷಿ ಪಡ್ತಾ ಇರ್ತೀನಿ. ಅಂಟಿನ ಉಂಡೆ ಮಾಡಿದ್ರಾಯಿತು ಅಂತ ಹೇಳಿ ಡ್ರೈ ಫ್ರೂಟ್ಸು ಮತ್ತು ಏನದು ಸೀಡ್ಸ್ ಎಲ್ಲ ತೊಗೊಂಡು ಬಂದೆ ಫ್ರೆಂಡ್ಸ್. ಗೊತ್ತಿಲ್ಲ, ಅದು ವೀಡಿಯೋ ಮಾಡಿ ಹಾಕ್ತೀನಿ ನಾನು ಇನ್ನೊಂದು ಸ್ವಲ್ಪ ದಿನದಲ್ಲಿ. ಒಟ್ಟಲ್ಲಿ ಅಂಟಿನ ಉಂಡೆ ಮಾಡಿ ಇಟ್ಕೊಂಡ್ರೆ ಆಯಿತು ಅಂತ ಹೇಳಿ ತೊಗೊಂಡು ಬಂದೆ ಫ್ರೆಂಡ್ಸ್. ಇನ್ನು ತೊಗೊಂಡು ಬಂದಿದ್ದೀನೆಲ್ಲ ಒಂದೊಂದಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು 50-50 ಬಿಸ್ಕಿಟು. ಇದು ನಾನೇ ತಿನ್ನೋದಕ್ಕೆ ಅಂತ ತಗೊಂಡೆ ಟೈಮ್ ಪಾಸಿಗೆ. ಜಾಸ್ತಿಯಾಗಿ ಪಾನಿಪುರಿ ಹೊರಗಡೆ ತಿಂತೀವಲ್ವ, ಇನ್ನು ಗೆಸ್ಟ್ ಯಾರಾದರೂ ಬಂದರೆ ಅವ್ರಿಗೂ ತಿನ್ನಿಸ್ದೇ ಇರೋದಕ್ಕಾಗುತ್ತಾ? ಅದಕ್ಕೆ ಪಾನಿಪುರಿ ಏನು ಪಾಪಡ್ ಇರುತ್ತೆ ಅದನ್ನು ರೆಡಿಯಾಗಿಯೇ ತಗೊಂಡು ಬಂದೆ. ಇದು ಅಂಟಿನ ಉಂಡೆ ಮಾಡೋದಕ್ಕೆ ಗಮ್ ಅಂತಾರಲ್ವ, ಅಂಟು ಅಂತ, ಗೋಂದ್ ಅಂತಾರೆ ಈ ಕಡೆ, ಅದು ತೊಗೊಂಡು ಬಂದೆ ಫ್ರೆಂಡ್ಸ್. ಅಂಟಿನ ಉಂಡೆಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗುತ್ತೆ ಅಂತ ಹೇಳಿ ನೋಡಿ ಮಾಡಿ ತೊಗೊಂಡು ಬಂದೆ. ಇನ್ನು ಮೆಂತ್ಯ ಹಿಟ್ಟನ್ನು ರೆಡಿ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಮೆಂತ್ಯ ಹಿಟ್ಟಿಗೆ ಮೆಂತೆ ಮತ್ತು ಗೋಧಿ ಎಲ್ಲ ಬೇಕಿತ್ತು ಫ್ರೆಂಡ್ಸ್. ಉದ್ದಿನ ಕಾಳು ಅಂದರೆ ಸಿಪ್ಪೆ ಸಮೇತ ಇರೋ ಉದ್ದಿನ ಕಾಳನ್ನು ನಾನು ತೊಗೊಂಡು ಬಂದೆ. ಇನ್ನು ಮಗಳಿಗೆ ಜಡೆ ಬೆಂಡು ಅಂದರೆ ಚಿಕ್ಕ ಚಿಕ್ಕ ಕೂದಲಿರುತ್ತಲ್ಲ ಚಿಕ್ಕ ಮಕ್ಕಳಿಗೆ ಹಾಕಿ ಖುಷಿ ಪಡೋದಲ್ವಾ, ಹಾಗಾಗಿ ಅವಳಿಗೂ ಕೂಡ ಜಡೆ ಬೆಂಡು ತೊಗೊಂಡು ಬಂದೆ. ಇನ್ನು ಈ ಸಾರಿ ಗೋಧಿನ ತೊಗೊಂಡು ಬಂದೆ ನಿಜ ಮೆಂತ್ಯ ಹಿಟ್ಟಿಗೋಸ್ಕರ, ಬಟ್ ಗೋಧಿ ಹಿಟ್ಟನ್ನು ರೆಡಿಯಾಗಿರೋದನ್ನೇ ತೊಗೊಂಡು ಬಂದೆ. ಕಾಜು ಬಾದಾಮ್ ಆ್ಯಸ್ ಯೂಶುವಲ್ ಅಂಟಿನ ಉಂಡೆಗಾಯಿತು ಅಥವಾ ಡೈಲಿ ನೆನೆಸ್ಬಿಟ್ಟು ತಿನ್ನೋದಕ್ಕಾಯಿತು ಬೇಕಾಗುತ್ತೆ ಅಂತ. ಈ ಎಳ್ಳುಂಡೆ ಅಥವಾ ಎಳ್ಳು ಮಿಠಾಯಿ ಮಾಡಿಟ್ಕೊಳ್ಳಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ. ತುಂಬ ನಮಗೆ ಹತ್ತಿರದಿಂದ ಸಿಗ್ತಕ್ಕಂಥದ್ದು ಸ್ವೀಟ್ ಆಗಲಿ ಏನಾದರೂ ತಿನ್ನಬೇಕಂತ ಅನಿಸಿದಾಗ ಹೇಳ್ತೀನಿ, ಈ ಎಳ್ಳುಂಡೆನ ಒಂದೊಂದು ತಿನ್ನಿ ಫ್ರೆಂಡ್ಸ್, ಏನೂ ಆಗೋದಿಲ್ಲ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಬಡಿ ಶೇಪು ನಾನು ವೆಜ್ಜಿಗಾಗಲಿ ನಾನ್ ವೆಜ್ಜಿಗಾಗಲಿ ಜಾಸ್ತಿಯಾಗಿ ಬಳಸ್ತಾ ಇರ್ತೀನಿ. ಇನ್ನು ಹಾಗೆ ತಿನ್ನೋರು ಎಲೆ ಅಡಿಕೆ ಜೊತೆ ಕೂಡ ತಿಂತಾರೆ. ನಮಗೆ ಎಲೆ ಅಡಿಕೆ ತಿನ್ನೋ ಅಭ್ಯಾಸ ಇಲ್ಲ ಅಲ್ವಾ, ಹಾಗಾಗಿ ವೆಜ್ಜಲ್ಲಿ ಅಥವಾ ನಾನ್ ವೆಜ್ ಅಡುಗೆ ಮಾಡಿದ್ರೆ ಅದರಲ್ಲಿ ಬಳಸಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಸೋಯಾ ಚಂಕ್ಸು ತುಂಬ ಕಡಿಮೆ ರೇಟಲ್ಲಿ ನಮಗೆ ಪ್ರೋಟೀನ್ ಸಿಗ್ತಕ್ಕಂಥ ಒಂದು ವಸ್ತು. ಆ ಸೋರ್ಸಿಂದ ನಮಗೇನೋ ಆ ಸೋಯಾ ಚಂಕ್ಸನ್ನು ತಿಂದರೆ ಮಕ್ಕಳು ಏನೋ ಒಂಥರ ಚಿಕನ್ ತಿಂದಿರೋ ಥರನೇ ಫೀಲ್ ಮಾಡ್ತಾರೆ. ಜೊತೆಗೆ ಎಷ್ಟೋ ಸಾರಿ ಸ್ನ್ಯಾಕ್ಸ್ಗೆ ಅದನ್ನು ಕೂಡ ಮಾಡಿಸ್ಕೊಂಡಿರ್ತಾರೆ ಮಕ್ಕಳು. ಹಾಗಾಗಿ ಇರಲಿ ಅಂತ ತೊಗೊಂಡೆ. ಟಿಶ್ಯೂ ನಮಗೆ ಬೇಕೇ ಬೇಕು ಫ್ರೆಂಡ್ಸ್, ಟಿಶ್ಯೂ ಆಗಲಿ ವೆಟ್ ವೈಪ್ಸ್ ಆಗಲಿ ಬೇಕೇ ಬೇಕು, ಮನೆಯಲ್ಲಿ ಇರಲೇಬೇಕು. ಹಾಗಾಗಿ ತೊಗೊಂಡು ಬಂದೆ ಫ್ರೆಂಡ್ಸ್. ಮನೆಯಲ್ಲಿ ಮಕ್ಕಳಿದ್ರೆ ವೆಟ್ ವೈಪ್ಸು ಮತ್ತು ಈ ಥರ ಡೈಪರ್ಗಳು ಮತ್ತು ಟಿಶ್ಯೂ ಪೇಪರ್ಸ್ಗಳು ಇರಲೇಬೇಕು ನೋಡಿ. ಹಾಗಾಗಿ ಸುಮಾರಷ್ಟು ಬೇಳೆಕಾಳುಗಳನ್ನ ತಗೊಂಡೆ ಫ್ರೆಂಡ್ಸ್ ನಾನು. ಈ ಸಾರಿ ಅಕ್ಕಿ ಖಾಲಿಯಾಗಿಬಿಡ್ತು ಬೇಗ. ಯಾಕೆ ಅಂತಂದರೆ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಭತ್ತದಲ್ಲಿ ನಾವು ಅಕ್ಕಿ ಹಾಕ್ಸಿ ತಗೊಂಡು ಬರ್ತಾಯಿದ್ದು. ಈ ಸಾರಿ ಸ್ವಲ್ಪ ಎಮರ್ಜೆನ್ಸಿ ಆಗಿರೋದ್ರಿಂದ ಬೇಗ ಖಾಲಿ ಆಯಿತು ಕೂಡ. ಹಾಗಾಗಿ ಅಲ್ಲಿವರೆಗೂ ಆಗಲಿ ಅಂತ ಹೇಳಿ ನಾನು ಒಂದಷ್ಟು ಅಕ್ಕಿನ ಡಿಮಾರ್ಟಿಂದನೇ ತಗೊಂಡು ಬಂದೆ. ಜಾಸ್ತಿಯಾಗಿ ಅನ್ನ ಕೂಡ ತಿನ್ನಲ್ಲ ಫ್ರೆಂಡ್ಸ್. ಮಗನಿಗೆ ಬಾಕ್ಸಿಗೆ ಏನಾದರೂ ಲೇಟಾಗಿದ್ದಾಗ ಅವನೇನಾದರೂ ಅಂದರೆ ಜಾಸ್ತಿ ರೈಸ್ ಐಟಮ್ ಕೇಳಿದ್ರೆ ಅದು ಮಾಡಾಕೋಕ್ಕೆ ರೈಸ್ ಮಾತ್ರ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ರೈಸ್ ಬೇಕಿತ್ತು. ನಮ್ಮ ಮನೆಯಲ್ಲಿ ಜೋಳ ಮತ್ತು ರಾಗಿನೇ ಜಾಸ್ತಿಯಾಗಿ ಬಳಸೋದು. ಹಾಗಾಗಿ ಈ ಸರಿ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿಯಾಗಿ ತಗೊಂಡೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಹೇಳಿದೆ ಅಲ್ವಾ, ಚಕ್ಲಿ ನಿಪ್ಪಟ್ಟು ಮತ್ತು ಕೋಡ್ಬಳೆನ ಮನೆಯಲ್ಲೇ ಮಾಡಿದ್ರಾಯ್ತು ಅಂತ ಹೇಳಿ. ಹಾಗಾಗಿ ಅದ್ರ ಜೊತೆ ಸ್ವಲ್ಪ ಇರಲಿ ಅಂತ ನಾನು ಜಾಮೂನು ಏನು ಮಿಕ್ಸ್ ಬರುತ್ತೆ ಅದನ್ನು ಕೂಡ ತಗೊಂಡೆ. ಮಾಡಿಟ್ಕೊಂಡು ಫ್ರಿಜ್ಜಲ್ಲಿಟ್ಟರೆ ಬರುತ್ತೆ, ತಿನ್ನೋಕ್ಕಾಗುತ್ತೆ. ಅಂದರೆ ಔಟ್ಸೈಡ್ ಎಲ್ಲಾದರೂ ಹೋದರೆ ಸ್ವಲ್ಪ ತಗೊಂಡು ಹೋಗೋಕ್ಕಿರುತ್ತಲ್ವ. ಈಗ ಯಾರಾದರೂ ಮನೆಗೆ ಬರ್ತಾರೆ ಅಂದರೆ ಮನೆಯಲ್ಲೇ ಕೂರಿಸ್ಕೊಂಡು ಅವ್ರಿಗೂ ಬೋರ್ ಮಾಡೋಕ್ಕಾಗಲ್ಲ ಅಲ್ವಾ, ಬೋರಿಂಗ್ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಔಟ್ಸೈಡ್ ಹೋದರೆ ಬೇಕಾಗುತ್ತೆ ಅಂತ ಮುಂಚಿತವಾಗಿಯೇ ಪ್ಲ್ಯಾನ್ ಮಾಡಿ ಇಷ್ಟೊಂದೆಲ್ಲ ರೇಷನ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನನಗೆ ಬೆಂಬಲವಾಗಿ ನಿಲ್ಲುತ್ತೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ನೋಡ್ತೀನಿ ಅವರು ಯಾವ ರೀತಿಯಾಗಿ ನನಗೆ ಸಪೋರ್ಟ್ ಸಿಗುತ್ತೆ ಅಂತ ಗೊತ್ತಿಲ್ಲ. ನನ್ನ ಇವತ್ತಿನ ಮೊದಲನೇ ವಿಡಿಯೋ ಯಾವ ರೀತಿಯಾಗಿ ಅಕ್ಸೆಪ್ಟ್ ಮಾಡ್ತೀರಾ ನೀವೆಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ. ಹಾಗಾಗಿ ಇಷ್ಟೊಂದು ಖುಷಿಯಿಂದ ಹುಮ್ಮಸ್ಸಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಏನಾದರೂ ತಪ್ಪುಗಳಿತ್ತು ಅಂತಂದರೆ ದಯಮಾಡಿ ಯಾರು ಕೆಟ್ಟದಾಗಿ ಅನ್ಯಥಾ ಭಾವಿಸದೆ ಅದನ್ನು ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳ್ತೀನಿ. ಇಷ್ಟೊಂದೆಲ್ಲ ರೇಷನ್ ತೊಗೊಂಡು ಬಂದೆ ಫ್ರೆಂಡ್ಸ್. ತೊಗೊಂಡು ಬಂದು ಅದನ್ನೆಲ್ಲ ಜೋಡಿಸಿದ್ದು ಕೂಡ ಆಯಿತು. ನೈಟ್ ತುಂಬ ಲೇಟಾಗಿತ್ತು, ಆದ್ರೂ ಅದನ್ನೆಲ್ಲ ಜೋಡಿಸ್ಬಿಟ್ಟು ಮಲಗಿದೆ. ಇನ್ನು ನೆಕ್ಸ್ಟ್ ಡೇದು ವೀಡಿಯೋ ನೆಕ್ಸ್ಟ್ ನೆಕ್ಸ್ಟ್ ಬರ್ತಾ ಹೋಗುತ್ತೆ ಫ್ರೆಂಡ್ಸ್. ನಾನೇನಾದರೂ ಅಂಟಿನ ಉಂಡೆ ಮಾಡಿದ್ರೆ ಅಥವಾ ಏನಾದರೂ ರೆಸಿಪಿಗಳನ್ನ ಅಂದರೆ ಎಸೆನ್ಷಿಯಲಾಗಿ ಬೇಕಾಗಿರ್ತಕ್ಕಂಥ ರೆಸಿಪಿ ಏನಾದರೂ ನಾನು ಮನೆಯಲ್ಲೇ ಮಾಡಿದ್ದಾಯಿತು ಅಂದರೆ ಅದನ್ನು ಖಂಡಿತವಾಗಿಯೂ ಶೂಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೊಂದು ರಸ್ಕ ಅಂತ ಮತ್ತೆ ಬಾಯಿ ತೆಗಿಬೇಡಿ, 1 kg rusk ಅಲ್ವಾ, ಹಾಂ ಇದು ಬೇಕಾಗುತ್ತೆ ಅಂತ ಹೇಳಿ ತೊಗೊಂಡು ಬಂದಿದ್ದಷ್ಟೇ. ಮನೆಯಲ್ಲಿ ಮಕ್ಕಳಿದ್ರೆ ಗೊತ್ತಿರುತ್ತೆ ಎಲ್ರಿಗೂ ಈ ಥರದ ರಸ್ಕ್ ಬೇಕಾಗುತ್ತೆ ಅಂತ. ಹಾಗಾಗಿ ಹೆವಿಯಾಗಿ ಬಿಸ್ಕಿಟ್ಸು ಅದಕ್ಕಿಂತ ನನಗೆ ಯಾಕೋ ರಸ್ಕ್ ಬೆಸ್ಟ್ ಅನ್ನಿಸ್ತು. ಹಾಗಾಗಿ ನಾನು ರಸ್ಕನ್ನೇ ತಗೊಂಡು ಬಂದೆ ಫ್ರೆಂಡ್ಸ್. ಇನ್ನು ಮನೆಯಲ್ಲಿ ಬಳಸ್ತಕ್ಕಂಥ ಎಣ್ಣೆಗಳ ವಿಚಾರಕ್ಕೆ ಬಂದರೆ ನಾವು ಇಷ್ಟೊಂದು ಎಣ್ಣೆ ಯಾವಾಗಲೂ ಯೂಸ್ ಮಾಡಲ್ಲ. ಗೆಸ್ಟ್ ಇರೋದ್ರಿಂದ ಮತ್ತು ಜಾಸ್ತಿಯಾಗಿ ಸ್ವಲ್ಪ ತಿಂಡಿ ತಿನಿಸುಗಳನ್ನ ರೆಡಿ ಮಾಡಿ ಕಳಿಸ್ಬೇಕಾಗಿರೋದ್ರಿಂದ ಇಷ್ಟೊಂದು ಎಣ್ಣೆ ತಂದೆ ಫ್ರೆಂಡ್ಸ್ ಅಷ್ಟೇ. ಮತ್ತು ಇಷ್ಟೊಂದು ಎಣ್ಣೆನ ಒಂದು ತಿಂಗ್ಳಿಗೆ 4 ಲೀಟ್ರು ಒಬ್ಬರಿಗೆ ಜಾಸ್ತಿ ಆಗ್ಬೋದು, ಒಬ್ರಿಗೆ ಇಷ್ಟೇನಾ ಅಂತ ಕೂಡ ಅನ್ನಿಸ್ಬೋದು. ಹಾಗಾಗಿ ಹೇಳ್ದೆ ಅಷ್ಟೇ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಇವತ್ತಾಗಿತ್ತು ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸಿರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಹೀಗೆ ಇರಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಹೋಗಿ ಬರ್ತೀನಿ ಫ್ರೆಂಡ್ಸ್.